ಸ್ಪಷ್ಟೀಕರಣ ಸ್ನೇಹಿತರೆ, ಈ ಸಿಬಿಐಗೆ ಪ್ರಕರಣಗಳನ್ನ ಕೊಡುವಂತ ವಿಚಾರದ ಬಗ್ಗೆ ಸ್ವಲ್ಪ ತಪ್ಪು ಗ್ರಹಿಕೆ ಆಗಿದೆ. ಏನು ತಪ್ಪು ಗ್ರಹಿಕೆ ಅನ್ನೋದನ್ನ ಸ್ಪಷ್ಟೀಕರಿಸ್ತೇನೆ. ಯಾರೇ ನಮ್ಮ ಶಾಸಕರಾಗಲಿ, ಸಚಿವರಾಗಲಿ, ಖಾಸಗಿ ವ್ಯಕ್ತಿಗಳಾಗಲಿ ಅವರ ಮೇಲೆ ಸಿಬಿಐ ಪ್ರಕರಣವನ್ನ ಕೈಗೆತ್ತಿಕೊಳ್ಳಬೇಕಾದ್ರೆ ರಾಜ್ಯ ಸರ್ಕಾರದ ಅನುಮತಿ ಕಡ್ಡಾಯ ಆಲ್ರೆಡಿ ಇದೆ. ರಾಜ್ಯ ಸರ್ಕಾರದ ಅನುಮತಿ ತೆಗೆದುಕೊಂಡೇ ಅವರು ಪ್ರಕರಣವನ್ನ ಕೈಗೆತ್ತಿಕೊಳ್ಳಬಹುದು. ಇದರಲ್ಲಿ ಯಾವುದೇ ಬದಲಾವಣೆಯನ್ನ ನಮ್ಮ ಸರ್ಕಾರ ಮಾಡಿಲ್ಲ. ಹಾಗಾಗಿನೇ ಇವತ್ತು ಸಿಬಿಐನವರು ರಾಜ್ಯದಲ್ಲಿ ಯಾವುದೇ ಕೇಸ್ ತಗೋಬೇಕಾದ್ರೆ ಅವರು ರಾಜ್ಯ ಸರ್ಕಾರಕ್ಕೆ ಪರ್ಮಿಷನ್ ಕೇಳಬೇಕು, ಇಲ್ಲ ಅಂದ್ರೆ ಕೋರ್ಟ್ ಡೈರೆಕ್ಷನ್ ಕೊಡ್ಬೇಕು. ಇವೆರಡು ಸಂದರ್ಭದಲ್ಲಿ ಮಾತ್ರ ಅವರು ನಮ್ಮ ರಾಜ್ಯದ ನಿವಾಸಿಗಳ ಬಗ್ಗೆ ಕೇಸನ್ನ ತೆಗೆದುಕೊಳ್ಳಬಹುದು. 2005ರಲ್ಲಿ ಒಂದು ವಿನಾಯಿತಿಯನ್ನ ನಾವು ಅವರಿಗೆ ಕೊಟ್ಟಿದ್ವಿ. ಏನು ಅಂದ್ರೆ, ಕೆಲವು ಕೇಂದ್ರ ಸರ್ಕಾರದ ಸ್ವಾಮ್ಯದ ಸಂಸ್ಥೆಗಳೇನಿದಾವೆ, ಸೆಂಟ್ರಲ್ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್, ಅವರ ಸಿಬ್ಬಂದಿಯವರ ಮೇಲೆ ಕೇಸ್ ತಗೊಳ್ಬೇಕಾದ್ರೆ ನಾವು ಅವರಿಗೆ ಅನುಮತಿಯಿಂದ ವಿನಾಯಿತಿಯನ್ನ ನಾವು ಕೊಟ್ಟಿದ್ವಿ. ಆ ವಿನಾಯಿತಿಯನ್ನ ವಾಪಸ್ ತಗೊಂಡಿದ್ದೀವಿ ಅಷ್ಟೇ. ಇದು ಯಾವುದೇ ಮಂತ್ರಿ, ಯಾವುದೇ ಶಾಸಕ, ಯಾವುದೇ ಮುಖ್ಯಮಂತ್ರಿಗೆ ಸಂಬಂಧಪಟ್ಟಂತ ವಿಷಯ ಅಲ್ಲವೇ ಅಲ್ಲ. ಇದನ್ನ ನಾವೇನಾದ್ರೂ ನಿಮ್ಗೆ ಮನವರಿಕೆ ಮಾಡಿಸೋದ್ರಲ್ಲಿ ತಪ್ಪಾಗಿದ್ರೆ ತಪ್ಪು ನಮ್ಮದೇ, ಅದು ನಿಮ್ಮದಲ್ಲ. ಆದ್ರೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ವಿನಾಯಿತಿ ನಾವು ನಿನ್ನೆ ಮಾಡಿರುವಂತ ತೀರ್ಮಾನ. ಬಹುತೇಕ ಈಗ ಬೇರೆ ಯಾರ ಮೇಲೆ ಕೇಸ್ ತಗೊಳ್ಬೇಕಾದ್ರೂ ರಾಜ್ಯ ಸರ್ಕಾರದ ಅನುಮತಿ ಬೇಕೇ ಬೇಕಾಗಿತ್ತು. ಅದರಲ್ಲಿ ಒಂದು ವಿನಾಯಿತಿ ಇದಕ್ಕಿತ್ತು, ಅದನ್ನು ಉಳಿದೋಗಿತ್ತು, ಅದನ್ನ ನಾವು ವಾಪಸ್ ತಗೊಂಡಿದ್ದೇವೆ ಅಷ್ಟೇ. ಬಿಟ್ರೆ ನೀವು
What was the reason for
ಸರ್, ಕೇಂದ್ರ ಸರ್ಕಾರದ
ಅಲ್ಲ, ಇದೊಂದು ಉಳಿದೋಗಿತ್ತು. ಬೇರೆ ಹಿಂದೆ ಬೇರೆ ಬೇರೆ ಪ್ರಕರಣಗಳಿಗೆಲ್ಲ ವಿನಾಯಿತಿಗಳು ಕೊಟ್ಟಿದ್ರು, ಅವೆಲ್ಲ ವಿನಾಯಿತಿಗಳನ್ನು ವಿಡ್ರಾ ಆಗಿತ್ತು. ಇದೊಂದು ಬ್ಯಾಲೆನ್ಸ್ ಇತ್ತು, ಅದನ್ನು ವಿಡ್ರಾ ಮಾಡಿದ್ದೇವೆ.
ನಿಮ್ ಕಾನೂನು ಸಚಿವ
Is
ಇಷ್ಟು ದಿವಸ
ಸರ್,
it in the backdrop of
ಇಲ್ದಿದ್ದು
sir, ನಿಮ್ ಕಾನೂನು ಸಚಿವರು ಇದ್ರ ಬಗ್ಗೆ
Valmiki case?
ಆ ತರ ಏನು
ಸರ್ ಕೃಷ್ಣ ಬೈರೇಗೌಡ ಸರ್, ಇರೋ ಒಂದ್ ನಿಮಿಷ
ಸರ್ ಇಷ್ಟು ದಿವಸ ಇಲ್ದಿದ್ದು ಈಗ ತರಾತುರಿಯಲ್ಲಿ ಯಾಕೆ ಅನ್ನೋ ಥರದ್ದು.
ಇಲ್ಲ, ತರಾತುರಿ ಏನಿಲ್ಲ. ಇದೊಂದು ಉಳಿದೋಗಿತ್ತು ಅಂತ ತಗೊಂಡಿದ್ದೇವೆ, ಕಾಕತಾಳೀಯವಾಗಿ ಈ ಸಂದರ್ಭದಲ್ಲಿ ಆಗಿದೆ. ಬಹುಶಃ ನಾವು ಸ್ವಲ್ಪ ಸ್ಮಾರ್ಟ್ ಆಗಿದ್ದಿದ್ರೆ ಈ ಟೈಮಲ್ಲಿ ಏನು ಅರ್ಜೆನ್ಸಿನೂ ಇಲ್ಲ, ಅದಕ್ಕೇನು ಇದು ಇಲ್ಲ, ರುಟೀನ್ ಆಗಿ ಆ ಸಬ್ಜೆಕ್ಟ್ ಬಂದಿದೆ. ಅದು ಇದೊಂದು ಉಳಿದೋಗಿದೆ, ಅದು ವಾಪಸ್ ತಗೊಳ್ಳೋಣ. ಯಾಕಂದ್ರೆ ಎಲ್ಲ ರಾಜಕೀಯ ಪ್ರೇರಿತವಾಗಿ ನಡೀತಾ ಇದೆ. ಮೊದಲು ಇದ್ದಂತ ವಾತಾವರಣ ಇಲ್ವಾ ಅನ್ನುವ ಹಿನ್ನೆಲೆಯಲ್ಲಿ ಅವರು ಪರ್ಮಿಷನ್ ಕೇಳಿ ನಮ್ಮ ರಾಜ್ಯದಲ್ಲಿ, ಅದರ್ವೈಸ್ ಕಾನೂನು ಪ್ರಕಾರ ಆ ಹಕ್ಕು ಇರೋದು ರಾಜ್ಯದ ಪೊಲೀಸರಿಗೆ ಮಾತ್ರ. Let me clarify, ಕಾನೂನಿನ ಡಿಫಾಲ್ಟ್ ಪೊಸಿಷನ್, ಕಾನೂನಿನ ಏನ್ ಹೇಳುತ್ತೆ ಅಂದ್ರೆ ರಾಜ್ಯ ಪೊಲೀಸರೇ ತನಿಖೆ ಮಾಡಬೇಕು ಅಂತ ಹೇಳುತ್ತೆ. ಕಾನೂನು ಏನ್ ಹೇಳುತ್ತೆ ಅಂದ್ರೆ ಬೇರೆಯವರ ತನಿಖೆ ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಸಿಬಿಐ ತನಿಖೆ ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಅನುಮತಿ ತಗೊಳ್ಳೇಬೇಕು ಅಂತ ಹೇಳುತ್ತೆ ಕಾನೂನು. ಆದ್ರೆ ಅದಕ್ಕೆ ಇವ್ರಿಗೆ ಕೆಲವ್ರಿಗೆ ಈ ಸೆಂಟ್ರಲ್ PSU ಎಂಪ್ಲಾಯೀಸ್ಗೆ ಏನು ನಾವು ವಿನಾಯಿತಿ ಕೊಟ್ಟಿದ್ವಿ, ಅದೊಂದು ವಿಡ್ರಾ ಮಾಡಿದೀವಿ ಅಷ್ಟೇ.
ಸರ್, ಈಗ ನೀವು
ಯಾಕಂದ್ರೆ ಎಲ್ಲಾ ವಿನಾಯಿತಿ ವಿಡ್ರಾ ಆಗಿತ್ತು, ಅದೊಂದು ಉಳಿದಿತ್ತು ಅನ್ನೋ ಕಾರಣ.
ಅಲ್ಲ, ಸೆಂಟ್ರಲ್ ಏನೋ ಕೇಂದ್ರದ ಸರ್ಕಾರದ ವ್ಯಾಪ್ತಿಗೆ ಬರುವಂತ ಸಿಬ್ಬಂದಿಗಳಿಗೆ ನೀವು ಪರ್ಮಿಷನ್ ಕೊಡೋ ನೆಸೆಸಿಟಿ ಏನು ಸರ್? ನಿಮ್ ವ್ಯಾಪ್ತಿಗೆ ಬರೋದಿಲ್ಲ, ನೀವೇ ಕೊಡ್ತೀವಿ.
ಸಿಬಿಐಗೆ ಹೋಗ್ಬೇಕಾದ್ರೆ ಕೊಡ್ಬೇಕಾಗತ್ತೆ, ಬೇರೆ ಇಡಿ ಗಿಡಿಗೆ ನಮ್ದೇನ್ ಪ್ರಶ್ನೆ ಬರೋದಿಲ್ಲ. ಯಾಕೆಂದ್ರೆ ಸಿಬಿಐ ತಮ್ಗೆ ಗೊತ್ತಿರೋ ಹಾಗೆ ಸೆಟಪ್ ಆಗಿರೋದು Delhi Police Bureau Act investigation ಕೆಳಗಡೆ. ಸೊ ಅದು ನಮ್ಮ ಸ್ಟೇಟ್ ಜುರಿಸ್ಡಿಕ್ಷನ್ ಅವ್ರಿಗೆ ಇಲ್ಲ, ಸ್ಟೇಟ್ ಜುರಿಸ್ಡಿಕ್ಷನ್ ಇಲ್ಲ. ಮೂಲ ಸಿಬಿಐ ಕ್ರಿಯೇಟ್ ಮಾಡಿದಾಗ ಆ ರೀತಿ ಇದೆ ಅದು. ಅದನ್ನ ಅವ್ರು ಕಾನೂನು ಬದಲಾವಣೆ ಮಾಡಿ ಇಡೀ ದೇಶಕ್ಕೆ ಜುರಿಸ್ಡಿಕ್ಷನ್ ಇದೆ ಅಂತ ಮಾಡ್ಕೊಂಡ್ರೆ ಅವಾಗ ನಮ್ದೇನಿಲ್ಲ. ಬಟ್ ಅವರ ಕಾನೂನಲ್ಲೇ ಅವಕಾಶ ಇಲ್ಲ, ನಾವು ಕೊಟ್ರೆ ಮಾತ್ರ ಅವ್ರಿಗೆ ಅವಕಾಶ. ಕಾನೂನು ಇರೋದು ಆತರ.
ನಿಮ್ ಕಾನೂನು ಸಚಿವರು ನಿನ್ನೆ ಬ್ರೀಫ್ ಮಾಡ್ಬೇಕಾದ್ರೆ ಕರೆಕ್ಟ್ ಆಗಿ ಹೇಳಿದ್ರು, ದಾರಿ ತಪ್ಪಿಸೋದು.
ಹೇಳಿಲ್ಲ, ಸರಿಯಾಗಿ ಹೇಳಿಲ್ಲ. ಸರ್, ಈಗ.